ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್. ನಾನೀಗ SSLC exam ಬರೀತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳ ಹತ್ರ ಬಂದಿದ್ದೀನಿ. ನಮ್ಮ ಆನೇಕಲ್ನಲ್ಲಿ ಭಾಳ ವಿಶೇಷವಾಗಿ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ CCTV ಕಣ್ಗಾವಲಿನಲ್ಲಿ ಮಾಡಿದ್ದಾರೆ. All the best ವಿದ್ಯಾರ್ಥಿ ವಿದ್ಯಾರ್ಥಿ.
ನಿಮ್ಮ ಭವಿಷ್ಯ ಬಂಗಾರವಾಗ್ಲಿ.
Thanks, uncle.
All the best, ಚೆನ್ನಾಗಿ ಬರೀಯಮ್ಮ, ನಿಮ್ಮ ಭವಿಷ್ಯ ಚೆನ್ನಾಗಿರ್ಲಿ. ಬನ್ನಿ. All the best, ಚೆನ್ನಾಗಿ ಬರೀರಿ ಮಕ್ಕಳ. All the best, ಚೆನ್ನಾಗಿ ಬರೀರಿ. All the best, ಚೆನ್ನಾಗಿ ಬರೀರಿ. Okay, exam. All the best, ಚೆನ್ನಾಗಿ ಬರೀರಿ ಎಕ್ಸಾಮ್. ಓಕೆ, ಚೆನ್ನಾಗಿ ಎಕ್ಸಾಮ್ ಬರಿಯಪ್ಪ. ಓಕೆನಾ? ನಿಮ್ ಬಾಳು ಭವಿಷ್ಯ ಎಲ್ಲ ಚೆನ್ನಾಗಿರ್ಲಿ. Okay, exam all the best, all the best ಪುಟ್ಟ, ಚೆನ್ನಾಗಿ ಬರೀರಿ. All the best, ಚೆನ್ನಾಗಿ ಬರೀರಿ. All the best exam. All the best, ಚೆನ್ನಾಗಿ ಬರೀರಿ. ನಿಮ್ ಬಾಳ್ ಭವಿಷ್ಯ ಎಲ್ಲ ಚೆನ್ನಾಗಿರ್ಲಿ, ನಿಮ್ ಫ್ಯೂಚರ್ ಕೂಡ ಚೆನ್ನಾಗಿರ್ಲಿ. Okay, <laughs> okay, all the best, exam ಚೆನ್ನಾಗಿ ಬರೀರಿ. All the best ಪುಟ್ಟ, ಚೆನ್ನಾಗಿ ಬರೀರಿ. Okay, all the best, ಚೆನ್ನಾಗಿ ಬರೀರಿ. All the best, ಚೆನ್ನಾಗಿ ಬರೀರಿ ಪುಟ್ಟ. All the best, ಚೆನ್ನಾಗಿ ಬರೀರಿ. All the best ತಗೋ ಪುಟ್ಟ. All the best, ಚೆನ್ನಾಗಿ ಬರೀರಿ.
Thank you, sir.
Okay, all the best, ಚೆನ್ನಾಗಿ ಬರೀರಿ. ತಗೋ ಪುಟ್ಟ. All the best, ಚೆನ್ನಾಗಿ ಬರೀರಿ. All the best, best of luck. ನಿಮ್ ಬಾಳು ಬಂಗಾರವಾಗ್ಲಿ.
Thank you, sir.
Okay, ಚೆನ್ನಾಗಿ ಬರೀರಮ್ಮ exam. All the best, all the best, exam ಚೆನ್ನಾಗಿ ಬರೀರಿ. ಎಕ್ಸಾಮ್ ಚೆನ್ನಾಗಿ ಬರೀರಿ. All the best, exam ಚೆನ್ನಾಗಿ ಬರೀರಿ.
Thank you, sir.
All the best, all the best ಪುಟ ತಗೊಮ್ಮ. All the best, ಚೆನ್ನಾಗಿ ಬರೀರಿ.
Thank you, sir.
ಚೆನ್ನಾಗಿ ಬರೀಬೇಕಮ್ಮ ಪುಟ್ಟ. ಅಮ್ಮ ಬನ್ರಿ, ಅಲ್ಲೇ ಅಲ್ಲೇ ತಗೊಳ್ಳಿ ತಗೊಳ್ಳಿ. All the best, ಚೆನ್ನಾಗಿ ಬರೀರಿ ಎಲ್ಲರೂ ಎಕ್ಸಾಮು. ತಗೊಳ್ರಮ್ಮ ಪುಟ್ಟ. ತಗೊಳಮ್ಮ. All the best, ಎಲ್ಲರೂ ಚೆನ್ನಾಗಿ ಬರೀರಿ. ತಗೊಳ್ಳಿ. All the best, ಚೆನ್ನಾಗಿ ಬರೀರಿ. All the best, exam ಬರೀಬೇಕು. ಅಮ್ಮ, ತಮ್ಮ ಸ್ಕೂಲ್ ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ.
ನಮ್ಮ ಸ್ಕೂಲ್ ಹೆಸರು APS school. ನಾವು ಇವತ್ತು ಇಂಗ್ಲಿಷ್ ಮೀಡಿಯಂ ಅವ್ರಿಗೆ ಪ್ರಥಮ ಭಾಷೆ ಅವ್ರಿಗೆ ಇಂಗ್ಲಿಷ್ ಇದೆ, ನಮ್ಗೆ ಕನ್ನಡ ಮೀಡಿಯಂ ಅವ್ರಿಗೆ ಪ್ರಥಮ ಭಾಷೆ ಕನ್ನಡ ಇದೆ. ಸೊ ನಾವು ಚೆನ್ನಾಗೇ ಪ್ರಿಪೇರ್ ಆಗಿ ಬಂದಿದ್ದೀವಿ. ಭಯ ಇಲ್ಲ, ಯಾವ ತರ ಪೇಪರ್ ಕೊಟ್ಟರು ನಾವು ಸಾಲ್ವ್ ಮಾಡ್ತೀವಿ. ಓದಿದೀವಿ, ಭರವಸೆ ಇದೆ. ಅವ್ರು ಯಾವ ತರ ಕೊಟ್ಟರು ನಾವು ಬರಿತೀವಿ.
Okay, thank you.
ತಮ್ಮ ಹೆಸರೇನು?
ಯಶಸ್ ಅಂತ.
ಯಾವ school?
APS 10th.
10th standard, okay. ಇವತ್ತು ಯಾವ subject?
English first language.
ಚೆನ್ನಾಗಿ ಓದ್ಕೊಂಡಿದ್ಯಾ? ಓಕೆ, ಆಲ್ the best, ಚೆನ್ನಾಗಿರ್ಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ.
Thank you sir.
All the best, ಚೆನ್ನಾಗಿ ಬರೀರಿ. ಆಲ್ the best, ಚೆನ್ನಾಗಿ ಬರೀರಿ. ಆಲ್ the best, ಚೆನ್ನಾಗಿ ಬರೀರಿ. Best of luck, best of luck. ಒಂದೆರಡು ಮಾತಾಡಿ. ಸ್ಕೂಲ್ ಹೆಸರು ಹೇಳು ಮೊದಲಾಗೆ.
Lincoln.
Lincoln school, okay. ನೀನು ಬ್ಯಾಡಾಗಿ ಹೇಳ್ತಾ ಇದ್ಯಾ?
ಚೆನ್ನಾಗಿರ್ಲಿಲ್ಲ, ಅದಕ್ಕೆ ಸ್ಟಡಿ.
ಚೆನ್ನಾಗೇ ಇರಲಿಲ್ಲ, ಓಕೆ. ಚೆನ್ನಾಗಿ ಬರ್ಕೊಡ್ರ ಮಕ್ಕಳ. ಚೆನ್ನಾಗಿ ಬರೀರಿ ಎಕ್ಸಾಮು, ಚೆನ್ನಾಗಿ ಬರೀಯಪ್ಪ. All
Thank you sir.
ಎರಡು ಮಾತಾಡ್ತೀರಾ? ಬೆಸ್ಟ್, ಚೆನ್ನಾಗಿ ಬರೆಯಮ್ಮ ಎಕ್ಸಾಮು, ಚೆನ್ನಾಗಿ ಬರೆಯಮ್ಮ. ಯಾವ ಶಾಲೆ ನಮ್ಮ ನೀನು? Government high school, okay. ಎಲ್ಲ ನಿಮ್ಮ
ಬಾ ಸ್ವಾಮಿ. ಮಗಳ ಇಲ್ಲಿ.
ಓಕೆ, ಎಲ್ಲಾರು ಚೆನ್ನಾಗಿ ಬರೀರಿ. ಆಲ್ the best ಎಲ್ಲಾರ್ಗು. ಓಕೆ, ಆಲ್ the best. ಎಲ್ಲಾರು ಎಕ್ಸಾಮ್ ಚೆನ್ನಾಗಿ ಬರೀರಿ. ಆಲ್ the best, ಚೆನ್ನಾಗಿ ಎಕ್ಸಾಮ್ ಬರೀರಿ. All the best.